Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವಾಗ ಸಂಜೆ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆ ಅಂದರೆ ಬಿಸಿಲೆಲ್ಲ ಸ್ವಲ್ಪ ತಣಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಿಸಿಲು ಹೊರಗಡೆ. ಮತ್ತು ಒಳಗಡೆ ಸಹ ಹಾಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಸೆಕೆ. ಈ ಸಲನೇ ಹೆಚ್ಚು ಅನಿಸುತ್ತೆ ಬಿಸಿಲು ಮತ್ತು ಈ ಥರ ಸೆಕೆ ಎಲ್ಲ. ಇವಾಗ ಮಾವಿನ ಹಣ್ಣು ಮಾವಿನಕಾಯಿ ಸೀಸನ್ ಅಲ್ವಾ. ನಮ್ಮ ತೋಟದಲ್ಲಿ ಒಂದು ದೊಡ್ಡದು ಅಂದರೆ ತುಂಬ ಹಳೇ ಮರ ಉಂಟು. ಅದರಲ್ಲಿ ಮಾವಿನಕಾಯಿ ಈ ಸಲ ಬಿಟ್ಟಿದೆ, ಅಂದರೆ ಕಳೆದ ಸಲ ಬಿಡಲಿಲ್ಲ, ಅದಕ್ಕೂ ಹಿಂದಿನ ಸಲ ತುಂಬ ಆಗಿದೆ. ಮತ್ತು ಹೋದ ವರ್ಷ ಆಗಿಲ್ಲ, ಈ ಸಲ ತುಂಬ ಆಗಿದೆ. ತುಂಬ ಅಂದರೆ ತುಂಬಾ ಆಗಿದೆ. ಅಂದರೆ ಕೆಳಗಡೆ ನಿಂತ್ಕೊಂಡು ಸಹ ನಾವು ಕೊಯ್ಬೋದು, ಅಷ್ಟು ಕೆಳಗಡೆ ಎಲ್ಲ ಆಗಿದೆ. ಇದು ಬೈಲಲ್ಲೇ ಇರೋದ್ರಿಂದ ಬೈಲು ಪಕ್ಕನೇ ನಮ್ಮದು ತೋಟ, ಹಾಗೆ ಬೈಲಲ್ಲಿ ಹೋಗ್ತಾ ಬರ್ತಾ ಇರೋರೆಲ್ಲ ಕೊಯ್ಕೊಂಡು ಹೋಗ್ತಾರೆ. ಅಷ್ಟು ಕೆಳಗಡೆ ಏನಿದೆ ಅಷ್ಟು ನೀಕತ್ತೆ, ತುಂಬ ಆಗಿದೆ. ಕೆಳಗಡೆ ಇರೋದೆಲ್ಲ ಆಲ್ಮೋಸ್ಟ್ ಆಗಿ ಖಾಲಿಯಾಗಿದೆ. ಈಗ ದಾರಿಯಲ್ಲಿ ಹೋಗ್ತಾ ಬರ್ತಾ ಇರುವವರು ಒಂದೊಂದು ಒಂದೊಂದು ಅಂತ ಕೊಯ್ಕೊಂಡು ಹೋಗಿ ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದಾರೆ. ಇದು ಕಸಿ ಮಾವಿನ ಹಣ್ಣು. ಹಣ್ಣಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ, ಒಳ್ಳೆ ರುಚಿ ಇರುತ್ತೆ. ಮತ್ತು ಈ ಹಣ್ಣಲ್ಲಿ ಹುಳ ಅದೆಲ್ಲ ಆಗೋದಿಲ್ಲ, ಹಣ್ಣು ಅಷ್ಟು ಸ್ವೀಟ್ ಇರುತ್ತೆ. ಚಿಕ್ಕ ಚಿಕ್ಕ ಮಿಡಿಯೆಲ್ಲ ಏನು ಮಾಡ್ತಾರೆ ಅಂದರೆ ಇಲ್ಲಿ ದಾರಿಯಲ್ಲಿ ಹೋಗೋರು ಕೊಯ್ಕೊಂಡು ಹೋಗಿ ಉಪ್ಪು ಮಾಡ್ತಾರೆ. ಈ ಕಸಿ ಮಾವಿನ ಹಣ್ಣೆಲ್ಲ ಉಪ್ಪಿಗೆ ಹಾಕಲಿಕ್ಕಿಲ್ಲ, ಉಪ್ಪಿಗೆ ಹಾಕಿದರೆ ಮಾವಿನ ಹಣ್ಣು ಹುಳು ಆಗ್ತದೆ. ಆದರೆ ಕೆಲವರು ಎಂತ ಮಾಡ್ತಾರೆ, ಹೋಗುವವರು ಅವ್ರು ಯಾಂತಕ್ಕೆ ಕೊಯ್ಕೊಂಡು ಹೋಗ್ತಾರೆ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಕೆಲವರು ಕೊಯ್ಕೊಂಡು ಹೋಗಿ ಉಪ್ಪಿಗೆಲ್ಲ ಹಾಕ್ತಾರೆ. ಆ ರೀತಿ ಎಲ್ಲ ಮಾಡಿದರೆ ಹಣ್ಣು ಸಹ ಟೇಸ್ಟ್ ಹಾಳಾಗುತ್ತೆ. ನಾವು ಈ ವರ್ಷ ಫಸ್ಟ್ ಕೊಯ್ಲಿಕ್ಕೆ ಬರ್ತಾ ಇರೋದು ಇವತ್ತು. ಇನ್ನೂ ಕೊಯ್ಲಿಲ್ಲ, ಒಂದು ಮಾವಿನ ಹಣ್ಣು ಸಹ ಕೊಯ್ಲಿಲ್ಲ, ಕೊಯ್ದು ಹಣ್ಣು ಸಹ ತಿನ್ನಲಿಲ್ಲ, ಕಾಯಿ ಸಹ ತಿನ್ನಲಿಲ್ಲ. ಫಸ್ಟ್ ಟೈಮ್ ಬರ್ತಾ ಇದ್ವಿ ಕೊಯ್ಲಿಕ್ಕೆ. ಕೆಳಗಡೆ ಇರೋದೆಲ್ಲ ಮಾತ್ರ ಕೊಯ್ಲಿಕ್ಕೆ ಸಾಧ್ಯ, ಅಂದರೆ ಸಣ್ಣ ಕೊಕ್ಕೆ ಇರೋದ್ರಿಂದ ದೊಡ್ಡ ಕೊಕ್ಕೆ ತಗೊಂಡು ಕೊಯ್ಬೋದು. ಆದರೆ ಅದು ಮೇಲ್ಗಡೆಯಿಂದ ಕೆಳಗಡೆ ಬಿದ್ದರೆ ಅದೇನಾಗುತ್ತೆ ಅಂದರೆ ಒಡೆದು ಹೋಗುತ್ತೆ. ಒಡೆದು ಹೋದ ಮೇಲೆ ಯೂಸಿಗೆ ಬರಲ್ಲ ಅದು, ಅಂದರೆ ಹಣ್ಣಾಗಲ್ಲ. ಕಾಯಿ ಹಾಗೆ ತಿನ್ನೋದಾದರೆ ಅಡ್ಡಿಲ್ಲ, ಮತ್ತು ಹಣ್ಣು ಮಾಡಲಿಕ್ಕೆ ಬರೋದಿಲ್ಲ, ಕೊಳೆತು ಹೋಗುತ್ತೆ, ಬಿದ್ದು ಪೆಟ್ಟಾಗಿರುತ್ತೆ, ಮತ್ತು ಬಿದ್ದು ಒಡೆದು ಹೋಗಿರುತ್ತಲ್ಲ, ಹಾಗಾಗಿ ಕೊಳೆತು ಹೋಗುತ್ತೆ. ಕೆಳಗಡೆ ಇರುವಂಥದ್ದನ್ನು ಎಲ್ಲವನ್ನು ನಾನು ಕೈಯಲ್ಲೇ ಕೊಯ್ದೆ. ಕೆಲವೊಂದು ಕೈಗೆ ನೀಕತ್ ನೋಡಿ, ಅದನ್ನೆಲ್ಲ ಕೈಗೆ ಕೈಯಲ್ಲೇ ಕೊಯ್ದೆ. ಮತ್ತು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಇರೋದನ್ನೆಲ್ಲ ಕೊಕ್ಕೆಯಲ್ಲಿ ಹಾಕ್ಕೊಂಡು ಕೊಯ್ಲಿಕ್ಕೆ ಟ್ರೈ ಮಾಡಬೇಕು. ಅಂದರೆ ಒಬ್ಬರು ಕ್ಯಾಚ್ ಹಿಡಿಬೇಕು, ಇನ್ನೊಬ್ಬರು ಕೊಯ್ಬೇಕು, ಆ ರೀತಿ ಹೇಗಾದರೂ ಮಾಡಿ ಸ್ವಲ್ಪ ಕೊಯ್ಬೇಕು. ನೋಡುವ ಎಷ್ಟಾಗುತ್ತೆ ಅಂತ. ಆದರೆ ಹಣ್ಣು ಮಾತ್ರ ಎಷ್ಟು ರುಚಿಯಾಗುತ್ತೆ. ಮಾವಿನಕಾಯಿ ಹಾಗೆ ಒಂದು ಕೆ ಜಿಗೆ ಒಂದು ಕಾಯಿ ಹಾಕಿದರೆ ಒಂದು ನಾಲ್ಕೈದು ಬರ್ಬೋದು ಅಷ್ಟೇ, ಅಷ್ಟೇ ಜಾಸ್ತಿ ಏನು ಬರಲ್ಲ. ಅಷ್ಟು ದೊಡ್ಡದಾಗಿದೆ ಮತ್ತು ಅಷ್ಟು ಟೇಸ್ಟ್ ಆಗಿದೆ. ಮರದ ಮೇಲೆಲ್ಲ ನೋಡ್ತಾ ಇರ್ಬೋದು ನೀವು, ಗೊಂಚಲು ಗೊಂಚಲು ಯಾವ ಥರ ಬಿಟ್ಟಿದೆ ನೋಡಿ. ಇದು ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇರಬೇಕಾದ್ರೆ ನಮ್ಮ ಮನೆಯಲ್ಲಿ ಅಜ್ಜಿ ಮಾವಿನಕಾಯಿಯನ್ನು ಕೊಯ್ದು ಅದನ್ನು ಹಣ್ಣು ಮಾಡಿ ಸಂತೆ ತಗೊಂಡೋಗಿ ಕೂತ್ಕೊಂಡು ಮಾರ್ತಾಯಿದ್ರು. ಮತ್ತು ಅಂಗಡಿಗೆಲ್ಲ ಹಾಕಿ, ಅಂಗಡಿಗೆ ಹಾಕೋದು ಕಮ್ಮಿ, ಆವಾಗಲೆಲ್ಲ ಸಂತೆಯಲ್ಲಿ ತಗೊಂಡೋಗಿ ಕೂತ್ಕೊಂಡು ಒಂದು ಹತ್ತು ರೂಪಾಯಿಗೆ ಮೂರು ಹಣ್ಣು, ಇಲ್ಲಾಂದರೆ ಮೂರು ರೂಪಾಯಿಗೆ ಒಂದು ಹಣ್ಣು, ಐದು ರೂಪಾಯಿಗೆ ಒಂದು ಹಣ್ಣು, ಈ ರೀತಿ ಎಲ್ಲ ಮಾರ್ತಾಯಿದ್ರು. ಅಜ್ಜಿ ಜೊತೆಗೆ ನಾವು ಸಹ ಹೋಗ್ತಾಯಿದ್ವಿ ಸಂತೆಗೆಲ್ಲ. ಅವಾಗೆಲ್ಲ ಇದೆಲ್ಲ ಒಂಥರ ಖುಷಿ ನಮಗೆ. ಆದರೆ ಹಣ್ಣು ಸಹ ಹಾಗೆ ಈ ರೀತಿ ಹಣ್ಣು ಮಾಡ್ತಾ ಇರಲಿಲ್ಲ. ನಾವು ಇವಾಗ ಮಾಡೋ ರೀತಿ ಹಣ್ಣು ಮಾಡ್ತಾ ಇರಲಿಲ್ಲ. ಆವಾಗ ಹಣ್ಣು ಮಾಡೋದು ಬೇರೆ. ಅಂದರೆ ಮಾವಿನಕಾಯಿಯನ್ನು ಕೊಯ್ದು ಅದನ್ನು ತೊಳೆದು ಮತ್ತು ಆ ನೀರೆಲ್ಲ ಅದ್ರ ಮೇಲೆ ಇಲ್ಲದೆ ಇರೋ ರೀತಿ ಬಟ್ಟೆಯಲ್ಲಿ ಒರೆಸಿ, ಹುಲ್ಲು ಹಾಕಿ ಒಂದು ಪಾತ್ರೆ ಅಥವಾ ಜರಿಗೆ ಅದು ಸುತ್ತಲೂ ಹುಲ್ಲು ಹಾಸಿ ಅದ್ರ ಮೇಲೆ ಮಾವಿನಕಾಯಿ ಹಾಕಿ ಅದನ್ನು ಹಣ್ಣು ಮಾಡ್ತಾಯಿದ್ರು. ಕಲ್ಲರು ಸಹ ಹಾಗೆ ಎಷ್ಟೊಂದು ಕಲ್ಲರ್ ಇರುತ್ತೆ ಅಂದರೆ, ಇವಾಗ ಕಲ್ಲರೆಲ್ಲ ಹಾಕಿ ಯಾವ ರೀತಿ ಕೆಮಿಕಲೆಲ್ಲ ಯೂಸ್ ಮಾಡಿ ಹಣ್ಣು ಮಾಡ್ತಾರೆ ನೋಡಿ, ಅಷ್ಟೊಂದು ನ್ಯಾಚುರಲ್ ಆಗಿ ಹಣ್ಣು ಆಗ್ತಾಯಿತ್ತು ಆ ರೀತಿ ಮಾಡೋದು.
ಅಂತೂ ಮಾವಿನ ಹಣ್ಣು ಕಮ್ಮಿ, ಅಂದರೆ ಹೆಚ್ಚಾಗಿ ಎಲ್ಲೂ ಯಾವ ಕಡೆಯೂ ಸಹ ಮಾವಿನ ಹಣ್ಣು ಜಾಸ್ತಿ ಆಗಲಿಲ್ಲ. ನಮ್ಮ ಕಡೆ ಅಂತೂ ಎಲ್ಲ ಮೊದಲು ತುಂಬ ಆಗ್ತಾಯಿತ್ತು, ಆದರೆ ಈ ವರ್ಷವೂ ಕಮ್ಮಿ, ಮಾವಿನ ಹಣ್ಣು ಎಲ್ಲೂ ಇಲ್ಲ. ಮತ್ತು ಉಪ್ಪಿಗೆ ಹಾಕ್ತಾರೆ ನೋಡಿ ಕಾಟು ಮಾವಿನ ಹಣ್ಣು, ಅದಂತೂ ಸಿಗೋದೇ ಇಲ್ಲ. ಅಂದರೆ ತೀರಾ ಅಪರೂಪ ಆಗಿದೆ. ಮುಂಚೆಂತೂ ಎಲ್ಲ ಕ ಮನೆಯಲ್ಲೂ ಪ್ರತಿಯೊಂದು ಮನೆಯಲ್ಲೂ ಸಹ ಉಪ್ಪಿನಕಾಯಿ ಮಾಡ್ತಾಯಿದ್ರು, ಆದರೆ ಇವಾಗಂತೂ ಅಪರೂಪ ಆಗಿದೆ. ಮಾವಿನಕಾಯಿನೂ ಕಮ್ಮಿ ಆಗಿದೆ. ಮತ್ತು ಮಾವಿನಕಾಯಿ ಇದ್ದರೂ ಸಹ ಅದು ಕೊಯ್ಯಲಿಕ್ಕೆ ಯಾರೂ ಸಿಗೋದಿಲ್ಲ. ಅದು ಮರ ಹತ್ತಿ ಕೊಯ್ಯೋರು ಬೇಕು, ಮತ್ತು ಮೇಲ್ಗಡೆಯಿಂದ ಕೊಕ್ಕೆಯಿಂದ ಕೊಯ್ದಾದರೂ ಸಹ ಉಪ್ಪಿನಕಾಯಿ ಮಾಡಲಿಕ್ಕೆ ಬರೋಲ್ಲ, ಹಾಳಾಗುತ್ತೆ. ಹಾಗಾಗಿ ಉಪ್ಪಿನಕಾಯಿ ಮಾಡೋದೇ ಕಮ್ಮಿ, ಅಪರೂಪ. ಅಂದರೆ ಒಂದೊಂದು ಕೆಲವು ಕಡೆ ಮಾವಿನಕಾಯಿ ಸಿಕ್ಕರೂ ಒಂದು ಮಾವಿನಕಾಯಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಆ ರೀತಿ ಎಲ್ಲ ಹೇಳ್ತಾರೆ. ಕೊಯ್ದು ಒಂದು ಚೀಲ ಆಯಿತು. ಇವಾಗ ಕೆಳಗಡೆ ಅಂದರೆ ನಾವು ಕೊಕ್ಕೆ ಯೂಸ್ ಮಾಡದೆ ಕೈಯಲ್ಲೇ ನಿಂತ್ಕೊಂಡು ಕೊಯ್ದು ಒಂದು ಚೀಲ ಆಯಿತು ನೋಡಿ. ಹಣ್ಣು ಕೆಲವುದೆಲ್ಲ ಅಂದರೆ ಫಸ್ಟಿಗೆ ಬಿಟ್ಟಿರೋದ್ರಿಂದ ಕೆಲವುದೆಲ್ಲ ತುಂಬ ಬೆಳೆದು ಹಣ್ಣಾಗಿ ಬೀಳ್ತದೆ, ಅಂದರೆ ನಮಗೆ ತಿನ್ನಲಿಕ್ಕೆ ಸಿಗೋದಿಲ್ಲ. ರಾತ್ರಿ ಹಕ್ಕಿಯೆಲ್ಲ ಬಂದು ತಿಂದು ಗೊರಟನ್ನು ಮಾತ್ರ ಬಿಸಾಕಿ ಹೋಗ್ತವೆ. ಅಂದರೆ ಬೆಳಿಗ್ಗೆ ಎದ್ದು ಬಂದು ನೋಡುವಾಗ ಒಂದು ಒಂದು ಹದಿನೈದು ಇಪ್ಪತ್ತು ಗೊರಟು ಗದ್ದೆಯಲ್ಲಿ ಬಿದ್ದಿರುತ್ತೆ.
ಈಗ ಇನ್ನೊಂದು ಚೀಲ ಕೊಯ್ಲಿಕ್ಕೆ ಹೋಗ್ತಾ ಇತ್ತು. ಕೊಯ್ಲಿಕ್ಕೆಲ್ಲ ಕುಯ್ದದ್ದೇ ಇತ್ತು, ಅದನ್ನು ತಗೊಂಡು ಬರ್ಲಿಕ್ಕೆ ಹೋಗ್ತಾ ಇತ್ತು. ನಾ ನೋಡಿ, ಅಂದರೆ ಇಲ್ಲಿ ಹಣ್ಣಾಗಿ ಬಿದ್ದದಿದ್ರೆ ಇಷ್ಟೋ ತನಕ ಇಲ್ಲಿ ಇರಲಿಕ್ಕೆ ಬಿಡ್ತಾ ಇರಲಿಲ್ಲ, ತಿಂದು ಮುಗಿಸ್ತಾ ಇತ್ತು. ಇದು ಕಾಯೆಲ್ಲ, ಹಾಗಾಗಿ ಯಾವ ದನ ಸಹ ತಿನ್ನಲಿಕ್ಕೆ ಬರಲಿಲ್ಲ. ಇನ್ನೊಂದು ದಿನ ಬಂದು ಕುಯ್ಕೊಂಡು ಹೋಗಬೇಕು ಮೇಲ್ಗಡೆ ಇರೋದೆಲ್ಲ. ಇವಾಗ ಕೆಳಗಡೆ ಇರೋದೆಲ್ಲ ಬೆಳ್ತಿರೋದು ಎಲ್ಲ ಕೊಯ್ದಾಯಿತು. ಇನ್ನು ಎಳೆ ತಲೆ ಇದೆ, ಇನ್ನೊಂದು ಸಲ ಬೆಳೆದ ನಂತರ ಕೊಯ್ಯೋದು.
ಇದು ನಮ್ಮನೆ ಕರು. ಇದು ಇಷ್ಟೋ ತನಕ ನಮ್ಮ ಹತ್ರ ನಿಂತ್ಕೊಂಡು ಎಷ್ಟೊತ್ತಿಗೆ ಬ ಗೇಟ್ ಬಾಗಿಲು ತೆಗಿತಾರೆ ಅಂತ ಕಾಯ್ತಾ ನಿಂತ್ಕೊಂಡಿದ್ದು. ಬಾ ಬಾಗಿಲು ತೆಗೆದ ತಕ್ಷಣ ನೋಡಿ ಹೆಂಗೆ ಹಾರ್ಕೊಂಡು ಓಡಿ ಹೋಯ್ತು. ಇವಾಗ ಮಾವಿನಕಾಯಿ ಅಷ್ಟು ಕೊಯ್ದಾಯಿತು, ಮನೆ ಕಡೆ ಹೋಗ್ತಾ ಇದ್ವಿ. ಅಂದರೆ ಇವತ್ತಿಗಾಯಿತು, ಇನ್ನು ಕೊಯ್ಲಿಕ್ಕಾದರೆ ಇದು ಉಂಟು ಮೇಲ್ಗಡೆ ಎಲ್ಲ. ಮತ್ತು ನೋಡಬೇಕು ನೆಕ್ಸ್ಟ್ ಇನ್ನೊಂದು ದಿನ ಬೇರೆ ಯಾರಾದರೂ ಸಿಕ್ಕಿದರೆ, ಅಂದರೆ ಬೇರೆ ಯಾರಾದರೂ ಇದ್ದರೆ, ನಾಲ್ಕೈದು ಜನ ಇದ್ದರೆ ಹೇಗೆ ಕೊಯ್ಬೋದು ಅಂದರೆ, ನಾಲ್ಕು ಜನ ಒಂದು ತಾಟ್ಪತ್ರ ನಾಲ್ಕು ಕಡೆ ಒಂದು ಹಿಡ್ಕೊಂಡು ನಿಂತ್ಕೊಂಡು ಒಬ್ಬರು, ಇನ್ನೊಬ್ಬರು ಕೊಕ್ಕೆಯಿಂದ ಮೇಲ್ಗಡೆ ಕೊಯ್ಬೇಕು. ಆವಾಗ ಮಾವಿನಕಾಯಿಗೆ ಏನು ಯಾವುದೇ ರೀತಿ ಪೆಟ್ಟಾಗಲ್ಲ. ಮಾವಿನಕಾಯಿ ತಾಟ್ಪತ್ರ ಉಂಟು ನೋಡಿ, ಅದ್ರ ಮೇಲೆ ಬೀಳುತ್ತೆ. ಮೇಲ್ಗಡೆ ಇರೋದನ್ನು ನಾವು ಹಾಗೆ ಕೊಯ್ಯೋದು, ಅಂದರೆ ತಾಟ್ಪತ್ರ ನಾಲ್ಕು ಜನ ಹಿಡ್ಕೊಂಡು ನಿಂತ್ಕೊಂಡು ಒಬ್ಬರು ಕೊಕ್ಕೆಯಿಂದ ಕೊಯ್ದು ತಾಟ್ಪತ್ರ ಮೇಲೆ ಬೀಳುತ್ತೆ ನೋಡಿ, ಹಾಗೆ ಕೊಯ್ಯೋದು. ಜಾಸ್ತಿ ಇದ್ದರೆ ಮಾ ಅಂಗಡಿಗೆ ಕೊಟ್ಟು ಬರ್ತೇವೆ ಸೇಲ್ ಮಾಡಲಿಕ್ಕೆ. ಇವಾಗ ಸಹ ಹಾಗೆ ಅಂಗಡಿಗೆ ಕೊಟ್ಟು ಬರಬೇಕು. ಅಂದರೆ ಇಷ್ಟೊಂದು ಉಂಟಲ್ಲ, ಹಣ್ಣು ಮಾಡ್ಬೋದು. ಹಣ್ಣು ಮಾಡಿ ಅಂದರೆ ಮನೆಯವರೇ ಖಾಲಿ ಮಾಡಲಿಕ್ಕಾಗಲ್ಲ, ಮತ್ತು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಎಷ್ಟಾದರೂ ಸ್ವಲ್ಪ ಅಮೌಂಟ್ ಆದರೂ ಬರ್ ಬರುತ್ತೆ ಅಂತ ಇದನ್ನು ಮಾರ್ಕೆಟಿಗೆ ಅಂಗಡಿಗೆ ಕೊಟ್ಟು ಬರಬೇಕು. ಮತ್ತು ಇದನ್ನು ಮಾವಿನಕಾಯಿನ ತೊಳಿತಾ ಇದ್ವಿ, ಯಾಕಂದರೆ ಇದು ಸೊನೆ ಉಂಟು ನೋಡಿ, ಸೊನೆ ಸೊನೆ ಬಿದ್ದು ಮಾವಿನ ಹಣ್ಣೆಲ್ಲ ಹಾಳಾಗುತ್ತೆ. ಹಾಗಾಗಿ ಮಾವಿನ ಹಣ್ಣು ತೊಳೆದು ಒಂದು ಇವಾಗ ನೈಟ್ ಆಯ್ತಲ್ಲ, ತೊಳೆದು ನೈಟ್ ಪೂರ್ತಿ ಹಾಗೆ ಒಂದು ಗೋಣಿ ಹಾಸಿ ಅದ್ರ ಮೇಲೆ ಇಟ್ಟಿರ್ತೀವಿ. ಅದು ನೀರೆಲ್ಲ ಹೀರ್ಕೊಂಡು ಬೆಳಿಗ್ಗೆ ಮಾವಿನಕಾಯಿ ಡ್ರೈ ಆಗಿರುತ್ತೆ. ಆಮೇಲೆ ಹಣ್ಣು ಮಾಡೋದಾದರೆ ಹಣ್ಣಿಗೆ ಹಾಕ್ಬೋದು, ಇಲ್ಲಾಂದರೆ ಮಾರ್ಕೆಟಿಗೆ ಕೊಡೋದಾದರೆ ಮಾರ್ಕೆಟಿಗೆ ತಗೊಂಡು ಹೋಗಿ ಕೊಡ್ಬೋದು. ತುಂಬ ಉಂಟು, ಅಂದರೆ ಒಂದು ಇನ್ನೂರೈವತ್ತು ಮಾವಿನಕಾಯಿ ಹಾಗೆ ಉಂಟು. ಅದರಲ್ಲಿ ಕೆಲವೊಂದು ಬಿದ್ದಿರೋದೆಲ್ಲ ಉಂಟು ನೋಡಿ, ಅದನ್ನೆಲ್ಲ ಹೆಕ್ಕಿ ಸಪ್ರೇಟ್ ಹಾಕ್ತಾ ಇದ್ದೆ. ಬಿದ್ದಿರೋದು ಕೊಟ್ಟರೆ ಮತ್ತು ಹಣ್ಣು ಹಣ್ಣಾಗೋದಿಲ್ಲ, ಕೊಳೆತು ಹೋಗುತ್ತೆ, ಹಾಳಾಗುತ್ತೆ. ಮತ್ತು ಸುಮ್ಮನೆ ಅವರಿಗೂ ಸಹ ವೇಸ್ಟ್ ಅಲ್ವಾ. ಮತ್ತು ನೆಕ್ಸ್ಟ್ ಟೈಮ್ ನಾವು ಹಣ್ಣಾಗಿರೋ ಬಿದ್ದಿರೋ ಒಡೆದು ಹೋಗಿರೋ ಕಾಯೆಲ್ಲ ಕೊಟ್ಟರೆ ಅವ್ರಿಗೆ ಗೊತ್ತಾಗಲ್ಲ, ತಗೊಳ್ತಾರೆ. ಅದೇ ಮತ್ತು ನೆಕ್ಸ್ಟ್ ಟೈಮ್ ಬೇ ಮಾವಿನಕಾಯಿ ಬೇಕಾ ಕೇಳಿದಾಗ ಕಳೆದ ಸಲ ಕೊಟ್ಟಿರೋದೆಲ್ಲ ಹಾಳಾಗಿದೆ ಬೇಡ ಅಂತಾರೆ. ಹಾಗೆ ಅದಕ್ಕೋಸ್ಕರ ಬಿದ್ದಿರೋದು ಕಾಯೆಲ್ಲ ತೆಗೆದು ಸಪ್ರೇಟ್ ಮಾಡಿ ಒಳ್ಳೆದಿರೋದು ಮಾತ್ರ ತೊಳಿತಾ ಇದ್ವಿ.
I had been
ಮಾವಿನ ಹಣ್ಣು ಅಂತಲ್ಲ, ಅಂದರೆ ಬೇರೆ ಯಾವುದೇ ಆಗಿರ್ಬೋದು, ನಮ್ಮನೆ ಮನೆಯಲ್ಲಿ ಬೆಳೆದಂಥ ವಸ್ತು ಅಂದರೆ ನಾವು ಮಾವಿನ ಹಣ್ಣು, ಬಾಳೆಗೊನೆ ಇದೆಲ್ಲ ಉಂಟು ನೋಡಿ. ನಾವು ಅಂಗಡಿಗೆ ಕೊಡ್ಲಿಕ್ಕೆ ಹೋದಾಗ ಅವರು ಜಾಸ್ತಿ ಏನು ಅಮೌಂಟ್ ಕೊಡಲ್ಲ. ಒಂದು ಮಾವಿನ ಹಣ್ಣು ಕೊಡೋದಾದರೆ ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಕೊಡ್ತಾರೆ. ಒಂದು ಬಾಳೆಗೊನೆ ಕೊಡೋದಾದರೆ ಹಾಗೆ ಕಮ್ಮಿ ರೇಟ್ ಕೊಡ್ತಾರೆ. ಆದರೆ ಅವ್ರು ನೋಡಿ ಎಷ್ಟು ಡಬಲ್ ತ್ರಿಬಲ್ ರೇಟಿಗೆ ಸೇಲ್ ಮಾಡ್ತಾರೆ. ಇವಾಗ ಈ ಮಾವಿನ ಹಣ್ಣು ಕಾಯಿಯನ್ನು ನಾವು ಕೊಟ್ಟು ಬಂದ್ವಿ, ಅಂದರೆ ಮಾರ್ಕೆ ಅಂಗಡಿಗೆ ತಗೊಂಡು ಹೋಗಿ ಕೊಟ್ಟು ಬಂದ್ವಿ. ಅವರು ಒಂದು ಮೂರು ರೂಪಾಯಿ ಹಾಗೆ ತಗೊಂಡ್ರಂತೆ, ಒಂದು ಮಾವಿನಕಾಯಿಗೆ ಮೂರು ರೂಪಾಯಿ ಹಾಗೆ ಕೊಡ್ತೀನಿ ಅಂತಂದ್ರಂತೆ. ಅದಕ್ಕೆ ಅಪ್ಪ ಕಮ್ಮಿ ಆಗ್ತದೆ ಅಂದರು. ಮತ್ತು ನಾಲ್ಕು ರೂಪಾಯಿಗೆ ಹಾಕಿ ಕೊಟ್ಟರು. ಆನಂತರ ಅವರು ಎಷ್ಟು ರೂಪಾಯಿಗೆ ಸೇಲ್ ಮಾಡಿದ್ದಾರೆ ಗೊತ್ತಾ? ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ ಹಾಗೆ ಸೇಲ್ ಮಾಡಿದ್ದಾರೆ ಅವರು. ಅಂದರೆ ಎಪ್ಪತ್ತು ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ ಅಂದರೆ ಒಂದು ಒಂದು ಕೆ ಜಿಗೆ ಒಂದು ಐದು ಅಥವಾ ಆರು ಹಣ್ಣು ಬರ್ಬೋದು. ಆರು ಹಣ್ಣು ಬಂದರೆ ಎಷ್ಟು ಲಾಭ ನೋಡಿ ಅವರಿಗೆ. ನಾವು ಕಷ್ಟಪಟ್ಟು ನಾಲ್ಕೈದು ಜನ ಆಯ್ಕೊಂಡು ಕೊಯ್ದು ಅದನ್ನು ತೊಳೆದು ಚೆನ್ನಾಗಿ ಒಣ ನೀರೆಲ್ಲ ಹೀರುವ ಹಾಗೆ ಒಣಗಿಸಿ ಆಮೇಲೆ ರಿಕ್ಷಾ ಮಾಡ್ಕೊಂಡು ಹೋಗಿ ರಿಕ್ಷಾ ಚಾರ್ಜ್ ಕೊಟ್ಟು ಮಾರ್ಕೆಟಿಗೆ ಅಂಗಡಿಗೆ ಕೊಟ್ಟು ಬರೋ ತನಕ ನಮಗೆ ಏನಂದರೆ ಒಂದು ಸಾವಿರ ರೂಪಾಯಿ ಆದರೆ ಅದರಲ್ಲಿ ಒಂದು ಐನೂರು ರೂಪಾಯಿ ಖರ್ಚಾಗ್ತದೆ, ಒಂದು ಐನೂರು ರೂಪಾಯಿ ಖಾಲಿ ಮಾತ್ರ ಉಳಿತದೆ. ಆದರೆ ಅಂಗಡಿಯವರಿಗೆ ಏನೂ ಮಾಡದೆ ಕೂತ್ಕೊಂಡು ಸೇಲ್ ಮಾಡಿ ಎಷ್ಟೊಂದು ಲಾಭ ಸಿಗುತ್ತೆ ನೋಡಿ. ಎರಡು ಚೀಲ ಆಯಿತು. ಒಂದು ಚೀಲದಲ್ಲಿ ಒಂದು ಸ್ವಲ್ಪ ಹಣ್ಣಾಗಿರೋದಿದೆ, ಅಂದರೆ ಅದು ಫಸ್ಟ್ ದಿನ ಕೊಯ್ದಿರೋದು. ಮತ್ತು ನೆಕ್ಸ್ಟ್ ದಿನ ನಾವು ಸ್ವಲ್ಪ ಮಾವಿನಕಾಯಿ ಕೊಯ್ದ್ವಿ, ಅದು ಉಂಟು ಕಾಯಿ. ಮತ್ತು ಇದು ನೋಡಿ ಬಿದ್ದಿರೋದು, ಬಿದ್ದಿರೋದು ಯಾವ ರೀತಿ ಹಣ್ಣಾಗುತ್ತೆ ಅಂದರೆ ನೋಡಿ, ಬಿದ್ದ ಕಡೆ ಯಾವ ರೀ ಕೊಳೆತು ಹೋಗುತ್ತೆ. ಅದು ಬಿದ್ದು ಪೆಟ್ಟಾಗಿರುತ್ತೆ ನೋಡಿ, ಆ ಆ ಕಡೆ ಕೊಳೆತು ಹೋಗುತ್ತೆ, ಅದು ಹಣ್ಣಾಗೋದಿಲ್ಲ. ಇದು ನೋಡಿ ಹಾಗೆ ಬಿದ್ದಿರೋದು, ಬಿದ್ದಿರೋದೆಲ್ಲ ಈ ರೀತಿ ಆಗುತ್ತೆ. ನನ್ನ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಾನು ಮಾವಿನಕಾಯಿ ದುಡ್ಡಲ್ಲಿ ಏನು ತೊಗೊಂಡು ಬಂದ್ವಿ, ಏನು ಮಾಡಿದ್ವಿ ಅಂತ.